ನಂಜನಗೂಡಿನಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದೆ ಶಾಂತಿಯುತ ಹಾಗೂ ಬಿರುಸಿನ ಮತದಾನ ನಡೆದಿದ್ದು, ಸುಮಾರು ಅರವತ್ತು ಪರ್ಸೆಂಟ್ ನಡೆದಿರುವುದಾಗಿ ತಿಳಿದು ಬಂದಿದೆ. ಬೆಳಗ್ಗೆ ಮಂದಗತಿಯಲ್ಲಿ ಪ್ರಾರಂಭವಾದ ಮತದಾನ ಮಧ್ಯಾಹ್ನದ ವೇಳೆಗೆ ಚುರುಕುಗೊಂಡಿತು. ನಂಜನಗೂಡು ನಗರವೂ ಸೇರಿದಂತೆ ಕ್ಷೇತ್ರಾದ್ಯಂತ ಕೆಲವೆಡೆ ಮತದಾನ ಮಂದಗತಿಯಲ್ಲಿ ನಡೆದರೆ ಕೆಲವೆಡೆ ಬಿರುಸಿನ ಮತದಾನ ನಡೆಯಿತು. ಇನ್ನು ಮತದಾನದಲ್ಲಿ ವಿಕಲಚೇತನರು, ವೃದ್ಧರು ಪಾಲ್ಗೊಂಡು ತಮ್ಮ ಹಕ್ಕು ಚಲಾಯಿಸಿದ್ದು ವಿಶೇಷವಾಗಿತ್ತು. ಇನ್ನು ತಮ್ಮ ತಮ್ಮ ಮತಗಟ್ಟೆಗಳ ಬಳಿ bjp jds ಮೈತ್ರಿ ಪಕ್ಷ ಹಾಗೂ congress ಪಕ್ಷದ ಕಾರ್ಯಕರ್ತ ಮುಖಂಡರುಗಳು ಟೇಬಲ್ ಶಾಮಿಯಾನ ಹಾಕಿ ಮತದಾನಕ್ಕೆ ಹೋಗುವ ಮತದಾರರನ್ನು ತಡೆದು ತಮ್ಮ ತಮ್ಮ ಪಕ್ಷದ ಅಭ್ಯರ್ಥಿಗಳಿಗೆ ಮತ ನೀಡುವಂತೆ ಕೊನೆಯದಾಗಿ ಮತಯಾಚನೆ ಮಾಡುತ್ತಿದ್ದರು. ಕೆಲವೆಡೆ ಎರಡು ಪಕ್ಷಗಳ ಮುಖಂಡರು ತಮ್ಮ ತಮ್ಮ ಪಕ್ಷಗಳ ಹಾಗೂ ನಾಯಕರುಗಳ ಪರ ಜಯಕಾರದ ಘೋಷಣೆಗಳನ್ನು ಕೂಗಿ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಕಾಂಪೋಸ್ಟ್ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಹಾಗೂ bjpಯ ಹಿರಿಯ ಮುಖಂಡ ಎಸ್ ಮಹದೇವಯ್ಯ ನಂಜನಗೂಡಿನ ಸರ್ಕಾರಿ ಜೂನಿಯರ್ ಕಾಲೇಜು ಮತಗಟ್ಟೆಯಲ್ಲಿ ಮತದಾನ ಮಾಡಿದರು. ಬಳಿಕ ಅವರು ಮಾತನಾಡಿ, ನನ್ನ ಓಟು ನಂಜನಗೂಡಿನಲ್ಲಿ ಇದ್ದು ಈಗ ಕುಟುಂಬ ಸಮೇತರಾಗಿ ಮತ ಚಲಾಯಿಸಿ ಬಂದಿದ್ದೇನೆ. ಅಲ್ಲದೆ ಪಟ್ಟಣದ ವಿವಿಧ ಮತಗಟ್ಟೆಗಳಿಗೆ ತೆರಳಿ ವೀಕ್ಷಣೆ ಮಾಡಿದ ಸಂದರ್ಭದಲ್ಲಿ ನಮ್ಮ ಅಭ್ಯರ್ಥಿ ಬಾಲರಾಜ್ ಅವರಿಗೆ ಎಲ್ಲಾ ಕಡೆ ಉತ್ತಮ ಪ್ರತಿಕ್ರಿಯೆ ಹಾಗೂ ಮತ ಚಲಾವಣೆಯಾಗಿದ್ದು, ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಜಯಗಳಿಸುತ್ತಾರೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು. ನಂಜನಗೂಡು ನಗರ bjp ಮಂಡಲ ಅಧ್ಯಕ್ಷ ಸಿದ್ದರಾಜು ಮಾತನಾಡಿ, ನಗರದ ಎಲ್ಲಾ ಬೂತ್ಗಳಲ್ಲಿ bjpಗೆ ಹೆಚ್ಚಿನ ಮತ ಚಲಾವಣೆಯಾಗಿದ್ದು, ನಂಜನಗೂಡಿನಲ್ಲಿ bjp ಹೆಚ್ಚು ಬಹುಮತ ಕೊಡುವುದಾಗಿ ತಿಳಿಸಿದರು.
ಒಂದು ಏನು ಲೋಕಸಭಾ ಚುನಾವಣೆ ನಮ್ಮ ಚಾಮರಾಜನಗರದ ನಡೀತಾ ಇದೆ. ನಮ್ಮ ಬಾಲರಾಜು ಅಭ್ಯರ್ಥಿಯ ಪರವಾಗಿ ಎಲ್ಲ ಕಡೆ ಒಳ್ಳೆ ಉತ್ತಮವಾದ ಮತದಾನ ನಡೀತಾ ಇದೆ. ಈಗ ಹೆಚ್ಚು ಕಡಿಮೆ ಒಂದು ಅರವತ್ತರಷ್ಟು ಭಾಗ ಈಗ ಆಲ್ರೆಡಿ ಎಲೆಕ್ಷನ್ದು ಓಟು ಎಲ್ಲ ಮುಗಿದಿದೆ. ನಾನೊಬ್ಬ ನಂಜನಗೂಡು ಮಂಡಲದ ಅಧ್ಯಕ್ಷನಾಗಿ ಈಗ ಎಲ್ಲ ನಮ್ಮ ನಲವತ್ತೊಂಬತ್ತು ಬೂತ್ಗಳನ್ನು ಈಗ ವೀಕ್ಷಣೆ ಮಾಡ್ಕೊಂಡು ಬಂದಿದ್ದೀನಿ. ಪ್ರತಿಯೊಂದು ಬೂತಲ್ಲೂ ಕೂಡ ನಮಗೆ ಉತ್ತಮವಾದ ಪ್ರತಿಕ್ರಿಯೆ ಇದೆ. ನಮ್ಮ ಕಾರ್ಯಕರ್ತರು ತುಂಬ ಹುಮ್ಮಸ್ಸಿಂದ ಪ್ರತಿಯೊಂದು ಮನೆಗೂ ಕರೆಸಿ ಓಟನ್ನು ಮಾಡಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಅವರೇ ವಾಲಂಟಿಯರಾಗಿ ಬಂದು ವೋಟ್ ಮಾಡ್ತಾ ಇದ್ದಾರೆ. ಬರ್ದದವ್ರನ್ನ ಬ ಮನೇಲಿದ್ದವ್ರಿಗೂ ಕೂಡ ನಮ್ಮ ಕಾರ್ಯಕರ್ತರು ಹೋಗಿ ಎಲ್ಲ ವೋಟ್ ಮಾಡೋಕ್ಕೆ ಹೇಳಿ ವೋಟ್ ಮಾಡಿಸ್ತಾ ಇದ್ದಾರೆ. ಇಲ್ಲಿ ನಮ್ಮ ನಂಜನಗೂಡಲ್ಲಿ ಅತ್ಯುತ್ತಮವಾದ ಲೀಡಂತೂ ಬಂದೇ ಬರುತ್ತೆ ಹಾಗೂ ಚಾಮರಾಜನಗರದಲ್ಲಿ ಗೆಲುವಿನ ವಾತಾವರಣ ಸೃಷ್ಟಿಯಾಗಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸಿದ್ದರಾಜು ಎಸ್.
ಈ ದಿನ ನಡೀತಾ ಇರತಕ್ಕಂಥ ಚಾಮರಾಜನಗರ ಲೋಕಸಭಾ ಚುನಾವಣೆಯಲ್ಲಿ ನಾನು ಪಕ್ಷದ ಪರವಾಗಿ ನಂಜನಗೂಡಿನ ಜೂನಿಯರ್ ಕಾಲೇಜು ಆವರಣದಲ್ಲಿರ್ತಕ್ಕಂಥ ಮತಗಟ್ಟೆ ಸಂಖ್ಯೆ ಐವತ್ತೇಳರಲ್ಲಿ ನಾನು ಮತ್ತು ನನ್ನ ಕುಟುಂಬದ ಸಹಿತ ಬಂದು ಮತವನ್ನು ಚಲಾಯಿಸಿದ್ದೇನೆ. ಚಲಾಯಿಸಿದ ನಂತರ ನಂಜನಗೂಡಿನ ಟೌನ್ನಲ್ಲಿರ್ತಕ್ಕಂಥ ಮತಕೇಂದ್ರಗಳಿಗೆ ಸಂದರ್ಶನ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ಮತಕೇಂದ್ರಗಳಲ್ಲೂ ಸಹ ನಮ್ಮ ಪಕ್ಷದ ಅಭ್ಯರ್ಥಿಯ ಪರವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಬಹಳ ಉತ್ಸಾಹದಿಂದ ಉಲ್ಲಾಸದಿಂದ ಬಂದಿರತಕ್ಕಂಥ ಮತದಾರ ಬಂಧುಗಳಿಗೆ ತಾವೆಲ್ಲರೂ ಸಹ ಬಿ ಜೆ ಪಿಗೆ ಓಟ್ ಕೊಡಬೇಕು, modi ಅವ್ರ ಕೈಯನ್ನು ಬಲಪಡಿಸಬೇಕು, ನಂಜನಗೂಡಿನ ಸಿಟಿ ಅಭಿವೃದ್ಧಿಗೆ ತಾವೆಲ್ಲ ಸಹಕಾರವನ್ನು ಕೊಡಬೇಕು ಅಂತೇಳಿ ನಮ್ಮ ಪಕ್ಷದ ಮುಖಂಡಗಳೆಲ್ಲರೂ ಸಹ ಬಹಳ ವಿರುದ್ಧವಾಗಿ ದುಡಿತಾ ಇರ್ತಕ್ಕಂಥ ದೃಶ್ಯವನ್ನು ನಾನು ಎಲ್ಲ ಕಡೆ ಕಂಡೆ. ಹಾಗೆಯೇ ಮತಕೇಂದ್ರಗಳಲ್ಲೂ ಸಹ ಪಕ್ಷದ ಅಭ್ಯರ್ಥಿ ಪರವಾಗಿ ಮತ ಕೊಡಬೇಕು ಅಂತೇಳಿ ಬಹಳಷ್ಟು ಜನ ಮತದಾರರು ಸಹ ಅಲ್ಲಲ್ಲಲ್ಲಿ ಮಾತಾಡ್ತಾ ಇರ್ತಕ್ಕಂಥ ವಾತಾವರಣವನ್ನು ಸಹ ನಾನು ನೋಡಿದೆ. ಇದನ್ನೆಲ್ಲ ನೋಡಿ ನಂಗೆ ತುಂಬ ಸಂತೋಷ ಆಯಿತು. ಜೊತೆಗೆ ನಮ್ಮ ಪಕ್ಷದ ಅಭ್ಯರ್ಥಿಗೆ ಈ ಬಾರಿ ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನ ಲೀಡನ್ನು ನಾವು ಕೊಡಿಸ್ತೇವೆ ಅಂತಕ್ಕಂಥ ವಾತಾವರಣ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕಂಡು ಬಂದಿದೆ. ಜೊತೆಗೆ ಇಡೀ ಎಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ನಾನು ಎಲ್ಲರನ್ನು ದೂರವಾಣಿ ಮುಖಾಂತರ ಸಂಪರ್ಕಿಸಿದಾಗ ನಮ್ಮ ಪಕ್ಷದ ಮುಖಂಡಗಳು ಎಲ್ಲ ಕಡೆ ತುಂಬ ಚೆನ್ನಾಗಿ ಖಂಡಿತ ಗೆಲ್ತಾರೆ ಅಂತಕ್ಕಂಥ ವಾತಾವರಣವನ್ನ ನಮಗೆ ಬಹಳಷ್ಟು ಮುಖಂಡಗಳು ಮಾಡ್ಕೊಂಡಿದ್ದಾರೆ.